ರಾತ್ರಿ ಜೋರಾದ ಮಳೆ ಮತ್ತು ಚಳಿಯಲ್ಲಿ ನೆನೆದು ಸಾಗುತ್ತಿದ್ದ ಯುವಕನಿಗೆ ಒಬ್ಬಳು ಹುಡುಗಿ ಆಶ್ರಯ ನೀಡಿದಳು. ನಂತರ ಏನಾಯಿತು ಎಂದು ಯಾರೂ ಊಹಿಸಲು ಸಾಧ್ಯವಿಲ್ಲ. ಆ ಕ್ಷಣದಲ್ಲಿ ತೋರಿದ ದಯೆ ತನ್ನ ಜೀವನದಲ್ಲಿ ಅತಿ ದೊಡ್ಡ ಬದಲಾವಣೆ ತರುತ್ತದೆ ಎಂದು ಅವಳಿಗೂ ಸಹ ತಿಳಿದಿರಲಿಲ್ಲ. ಅದು ತುಂಬಾ ಚಳಿಯಿಂದ ಕೂಡಿದ ರಾತ್ರಿಯಾಗಿತ್ತು. ನಡುಗುತ್ತಿದ್ದ ಯುವಕ, ಒಂಟಿ ಯುವತಿ ಮತ್ತು ಹೃದಯದಿಂದಲೇ ತೆರೆದ ಒಂದು ಬಾಗಿಲು. ಆದರೆ ಅದರ ಹಿಂದಿನ ಕತೆ ಯಾವ ಬಿರುಗಾಳಿಗಿಂತಲೂ ಕಡಿಮೆಯಿಲ್ಲ. ಅವಳು ಆಶ್ರಯ ನೀಡಿದವನು ಸಾಮಾನ್ಯ ವ್ಯಕ್ತಿಯೇ ಅಥವಾ ಅವಳ ಇಡೀ ಜಗತ್ತನ್ನೇ ಬದಲಿಸಲು ಬಂದವನೇ? ಆ ರಾತ್ರಿ ಕಳೆದ ನಂತರ ಹುಡುಗಿಯಾಗಲಿ ಆ ಹುಡುಗನಾಗಲಿ ಯಾವುದೂ ಮೊದಲಿನಂತಿರಲಿಲ್ಲ. ಆ ರಾತ್ರಿ ಮತ್ತು ಆ ಒಂದು ದೊಡ್ಡ ನಿರ್ಧಾರದ ಹಿಂದಿನ ಸತ್ಯವನ್ನು ತಿಳಿಯಲು ಹೃದಯವನ್ನು ಕಲಕುವ ಈ ಸಂಪೂರ್ಣ ಕಥೆಯನ್ನು ಕೊನೆಯವರೆಗೂ ನೋಡಿ. ಆದರೆ ಅದಕ್ಕೂ ಮೊದಲು ವಿಡಿಯೋಗೆ ಒಂದು ಲೈಕ್ ಕೊಡಿ. ನಮ್ಮ ಗೀತಕತೆಗಳು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಹೃದಯಸ್ಪರ್ಶಿ ಕತೆ ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕದ ಮಡಿಕೇರಿ ಜಿಲ್ಲೆಯಲ್ಲಿ ನಡೆದದ್ದು. ರಾತ್ರಿಯ ನಿಶಬ್ದತೆ ಎಲ್ಲೆಡೆ ಆವರಿಸಿತ್ತು. ಕತ್ತಲು ಕವಿದಿತ್ತು. ಕಿಟಕಿಯಿಂದ ಬೀಸುತ್ತಿದ್ದ ತಣ್ಣನೆಯ ಗಾಳಿಯೊಂದಿಗೆ ಸಣ್ಣದಾದ ಜಿಟಿ ಜಿಟಿ ಮಳೆ ಸುರಿಯುತ್ತಿತ್ತು. ತನ್ನ ಚಿಕ್ಕ ಮನೆಯಲ್ಲಿ ಒಂಟಿಯಾಗಿ ಕುಳಿತಿದ್ದ ಕಾವ್ಯ ಮಲಗಿದ್ದ ಜಾಗದಲ್ಲಿ ಪಕ್ಕಕ್ಕೆ ಸರಿದಳು. ಕೋಣೆಯ ಮೂಲೆಯಲ್ಲಿ ಸಣ್ಣದೊಂದು ದೀಪ ಉರಿಯುತ್ತಿತ್ತು. ಹೊರಗೆ ಆಕಾಶದಲ್ಲಿ ಮಿಂಚು ಮಿಂಚುತ್ತಿತ್ತು. ಕ್ಷಣಾರ್ಧದಲ್ಲಿ ಇಡೀ ಮನೆಯ ತುಂಬಾ ಬೆಳಕು ಬಂದು ಹೋಯಿತು. ಅದೇ ಕ್ಷಣ ಹಾಸಿಗೆಯ ಮೇಲೆ ಮಲಗಿದ್ದ ಕಾವ್ಯ ಕಣ್ಣು ತೆರೆದು ಒಂದು ಕ್ಷಣ ಗಾಬರಿಯಾದಳು. ನಂತರ ಎದ್ದು ಕಿಟಕಿಯ ಬಳಿ ಹೋಗಿ ಹೊರಗೆ ಇಣುಕಿ ನೋಡಿದಾಗ ಅವಳ ಕಣ್ಣುಗಳು ಅಕ್ಷರಶಃ ನಿಂತು ಹೋದವು. ರಭಸದಿಂದ ಸುರಿಯುತ್ತಿರುವ ಮಳೆಯಲ್ಲಿ ಮನೆಯ ಬಾಗಿಲ ಮುಂದೆ ಒಬ್ಬ ಹುಡುಗ ಮಳೆಯಲ್ಲಿ ನೆನೆದು ನಡುಗುತ್ತಾ ಕುಳಿತಿದ್ದ. ಅವನ ದೇಹಕ್ಕೆ ಅಂಟಿಕೊಂಡಂತೆ ಒಂದು ಹಳೆಯ ಹೊದಿಕೆ ಇತ್ತು. ಅವನ ಕಣ್ಣುಗಳಲ್ಲಿ ಯಾವುದೇ ಭಯವಿರಲಿಲ್ಲ, ಕೇವಲ ಚಳಿಯ ವಿರುದ್ಧ ಹೋರಾಡುತ್ತಿರುವ ಒಂದು ಮೌನ ಮಾತ್ರ ಕಾಣುತ್ತಿತ್ತು. ಕಾವ್ಯ ಸ್ವಲ್ಪ ಹೊತ್ತು ಅವನನ್ನು ನೋಡುತ್ತಾ ಅಲ್ಲೇ ನಿಂತಳು. ನಂತರ ಹೆಚ್ಚು ಯೋಚನೆ ಮಾಡದೆ ಮನೆಯ ಬಾಗಿಲನ್ನು ತೆರೆದು "ಯಾರ್ ನೀವು?" ಎಂದು ಕಾವ್ಯ ನಿಧಾನವಾಗಿ ಕೇಳಿದಳು. ಆ ಹುಡುಗ ಶಂಕರ್ ತಲೆಬಾಗಿ ನಮಸ್ಕರಿಸಿದ. "ಕ್ಷಮಿಸಿ, ದಾರಿಯಲ್ಲಿ ನನ್ನ ಬೈಕ್ ಪಂಚರ್ ಆಯಿತು. ರಾತ್ರಿ ಆಗಿರುವುದರಿಂದ ಯಾವುದೇ ಸಹಾಯ ಸಿಗುತ್ತಿಲ್ಲ. ಈ ರಾತ್ರಿ ಹೇಗೋ ಕಳೆಯಬೇಕಿದೆ. ನಿಮ್ಮ ಮನೆಯ ಮುಂದೆ ಉಳಿದುಕೊಳ್ಳಲಿ ಸ್ವಲ್ಪ ಅವಕಾಶ ಮಾಡಿಕೊಡಿ. ಬೇಕಾದರೆ ಹೊರಗಿನ ವರಾಂಡದಲ್ಲಿ ಮಲಗುತ್ತೇನೆ. ಸ್ವಲ್ಪ ಹಾಸಲು ಕಂಬಳಿ ಅಥವಾ ಹಾಸಿಗೆ ಸಿಗಬಹುದೇ?" ಎಂದು ಕೇಳಿದ. ಕಾವ್ಯ ಕೆಲವು ಕ್ಷಣ ಮೌನವಾಗಿದ್ದಳು. ಅವಳಿಗೆ ಭಯ ಕಾಡಿತು. ಆದರೆ ಶಂಕರ್ನ ನಡುಗುವ ಸ್ಥಿತಿಯನ್ನು ನೋಡಿ ಅವಳ ಮನಸ್ಸಿನಲ್ಲಿ ಭಯದ ಬದಲಿಗೆ ದಯೆ ಉಕ್ಕಿತು. ಅವಳು, "ಸರಿ, ಆದರೆ ಒಳಗೆ ಬರಬೇಡಿ. ನಾನು ಹಾಸಿಗೆ ಕೊಡುತ್ತೇನೆ" ಎಂದಳು. ಶಂಕರ್ ತಲೆಯಾಡಿಸಿದ.
ಅವನ ಕಣ್ಣುಗಳಲ್ಲಿ ಮೊದಲ ಬಾರಿಗೆ ಸ್ವಲ್ಪ ನಿರಾಳತೆ ಕಾಣಿಸಿತು. ಕಾವ್ಯ ಒಳಗೆ ಹೋಗಿ ಒಂದು ಹಳೆಯ ಕಂಬಳಿಯನ್ನು ಹಿಡಿದು ಹಿಂದಿರುಗಿದಳು. ಅವಳು ಹಾಸಿಗೆಯನ್ನು ಬಾಗಿಲ ಬಳಿ ಇಟ್ಟು ಏನನ್ನೂ ಮಾತನಾಡದೆ ಬಾಗಿಲು ಮುಚ್ಚಿದಳು. ಶಂಕರ್ ತಣ್ಣನೆಯ ಗಾಳಿಯಲ್ಲಿ ಆ ಕಂಬಳಿಯನ್ನು ಮೈತುಂಬ ಹಾಕಿಕೊಂಡು ಮಲಗಲು ಪ್ರಯತ್ನಿಸಿದ. ರಾತ್ರಿ ಸುಮಾರು 10:30 ಆಗಿತ್ತು. ಮಿಂಚು ಮತ್ತೆ ಜೋರಾಗಿ ಮಿಂಚತೊಡಗಿತು ಮತ್ತು ಕಾವ್ಯಾಳ ನಿದ್ದೆಗೆ ಮತ್ತೆ ಭಗ್ನ ಬಂದಿತು. ತಕ್ಷಣ ಅವಳಿಗೆ ಹೊರಗೆ ವರಾಂಡದಲ್ಲಿ ಮಲಗಿದ್ದ ಶಂಕರ್ನ ನೆನಪಾಯಿತು. ಇಂಥ ಜೋರಾದ ಮಳೆಯಲ್ಲಿ ಅವನು ಹೊರಗೆ ಹೇಗೆ ಮಲಗಿರಬಹುದು ಎಂದು ಅವಳು ಯೋಚಿಸಿದಳು. ಅವಳು ಗಟ್ಟಿ ಧೈರ್ಯ ಮಾಡಿ ಮತ್ತೆ ಬಾಗಿಲು ತೆರೆದಳು. ಅಲ್ಲಿ ಅವಳ ಎದುರಿಗೆ ಕಂಡ ದೃಶ್ಯ ಎಂತಹ ಕಲ್ಲು ಹೃದಯವನ್ನಾದರೂ ಕಲಕುವಂತಿತ್ತು. ಶಂಕರ್ ಮೂಲೆಯಲ್ಲಿ ಗೂಡಿಸಿಕೊಂಡು ಮಲಗಿದ್ದ. ಮಳೆಯ ಹನಿಗೆ ಇಡೀ ದೇಹ ನೆನೆದು ಒಂದೇ ಸಮ ನಡುಗುತ್ತಿದ್ದನು ಮತ್ತು ಮುಖ ನೀಲಿ ಬಣ್ಣಕ್ಕೆ ತಿರುಗಲು ಆರಂಭಿಸಿತ್ತು. ಕಾವ್ಯಾಳ ಹೃದಯ ತುಂಬಿ ಬಂದಿತು. ಅವಳು ತಡಮಾಡದೆ ಒಳಗೆ ಬನ್ನಿ ಎಂದಳು. ಶಂಕರ್ ಏನೋ ಹೇಳಲು ಹೊರಟಿದ್ದನು. ಆಗ ಕಾವ್ಯ ಮತ್ತೆ, ಭಯಪಡಬೇಡಿ. ನನಗೆ ನಿಮ್ಮ ಮೇಲೆ ನಂಬಿಕೆಯಿದೆ. ಒಳಗೆ ಬನ್ನಿ, ಇಲ್ಲದಿದ್ದರೆ ಅನಾರೋಗ್ಯಕ್ಕೆ ಒಳಗಾಗುತ್ತೀರಿ ಎಂದಳು. ಶಂಕರ್ ಕೆಲವು ಸೆಕೆಂಡುಗಳ ಕಾಲ ಯೋಚಿಸಿದ. ನಂತರ ನಿಧಾನವಾಗಿ ಎದ್ದು ನಿಂತು ನಡುಗುವ ಹೆಜ್ಜೆಗಳಿಂದ ಒಳಗೆ ಬಂದ. ಕಾವ್ಯ ಅವನಿಗೆ ಒಂದು ಹಳೆಯ ಒಣ ಲುಂಗಿ ಮತ್ತು ಸ್ವೆಟರ್ ಕೊಟ್ಟಳು. ಇವು ನನ್ನ ಯಜಮಾನರ ಬಟ್ಟೆಗಳು. ಈಗ ಅವರು ಇಲ್ಲಿಲ್ಲ, ಬಟ್ಟೆ ಬದಲಾಯಿಸಿಕೊಳ್ಳಿ, ಇಲ್ಲ ಅಂದ್ರೆ ನೆಗಡಿ ಆಗುತ್ತೆ ಎಂದಳು. ಶಂಕರ್ ಬಟ್ಟೆ ಬದಲಾಯಿಸಿಕೊಂಡು ಹೊರಗೆ ಬಂದಾಗ ಕಾವ್ಯ ಮಂಚದ ಕಡೆಗೆ ತೋರಿಸಿ, ಅಲ್ಲೇ ಮಲಗಿ. ಬೆಳಿಗ್ಗೆ ಆಗುತ್ತಿದ್ದಂತೆ ಹೊರಟು ಹೋಗಿ ಎಂದಳು. ಶಂಕರ್ ಆ ಮಂಚವನ್ನು ನೋಡಿದ. ಅದು ಸ್ವಲ್ಪ ಹೊತ್ತಿನ ಮುಂಚೆ ಕಾವ್ಯ ಕುಳಿತಿದ್ದ ಮಂಚವಾಗಿತ್ತು. ಶಂಕರ್, ಬೇಡ ಬೇಡ, ನೀವು ಇದರ ಮೇಲೆ ಮಲಗಿ. ನಾನು ಮೂಲೆಯಲ್ಲಿ ಕುಳಿತುಕೊಳ್ಳುತ್ತೇನೆ ಎಂದ. ಆದರೆ ಕಾವ್ಯ ಸ್ಪಷ್ಟವಾಗಿ, ಮನೆಯಲ್ಲಿ ಬೇರೆ ಯಾವುದೇ ಜಾಗ ಇಲ್ಲ ಮತ್ತು ಚಳಿಯಲ್ಲಿ ಕುಳಿತುಕೊಳ್ಳುವುದು ಎಂದರೆ ರೋಗಕ್ಕೆ ಆಹ್ವಾನ ನೀಡಿದಂತೆ. ಈ ಮಂಚದ ಮೇಲೆ ಮಲಗಿ. ನಾನು ಇಲ್ಲೇ ಕುರ್ಚಿಯ ಮೇಲೆ ಕುಳಿತುಕೊಳ್ಳುತ್ತೇನೆ ಎಂದಳು. ಶಂಕರ್ ಇನ್ನೂ ಏನನ್ನೂ ಹೇಳಲಿಲ್ಲ. ಅವನು ಮೌನವಾಗಿ ಮಂಚದ ಮೇಲೆ ಮಲಗಿದನು ಮತ್ತು ಮೊದಲ ಬಾರಿಗೆ ಅವನ ಮುಖದ ಮೇಲೆ ಒಂದು ಮಂದಹಾಸ ಮೂಡಿತು. ಕಾವ್ಯ ಒಳಗೆ ಹೋಗಿ 2 ಕಪ್ ಶುಂಠಿ ಚಹಾ ಮಾಡಿಕೊಂಡು ಬಂದಳು. ಶಂಕರ್ ಇದನ್ನು ನೋಡಿ ಆಶ್ಚರ್ಯಗೊಂಡನು. ಮೊದಲು ನಿಮ್ಮ ಮುಖದಲ್ಲಿ ಭಯ ಇತ್ತು, ಈಗ ನನಗಾಗಿ ಇಷ್ಟೆಲ್ಲಾ ಮಾಡ್ತಾ ಇದ್ದೀರಾ? ಕಾವ್ಯಾಳ ಕಣ್ಣುಗಳಲ್ಲಿ ಸ್ವಲ್ಪ ನೀರು ಕಾಣಿಸಿತು. ಕೆಲವೊಮ್ಮೆ ಒಂಟಿತನದಿಂದ ಭಯ ಕಡಿಮೆಯಾಗುತ್ತದೆ. ಮನುಷ್ಯನ ನೋವು ಮಾತ್ರ ದೊಡ್ಡದಾಗಿ ಕಾಣುತ್ತದೆ. ಚಹಾದ ಬಿಸಿ ಮತ್ತು ಮಾನವೀಯತೆಯ ಆರಂಭ ಇಲ್ಲೇ ಆಯಿತು. ಚಹಾದ ಪ್ರತಿ ಗುಟುಕಿನೊಂದಿಗೆ ಚಳಿಯ ರಾತ್ರಿ ಸ್ವಲ್ಪ ಮೃದುವಾಯಿತು. ಕಾವ್ಯ ಹಾಗೂ ಶಂಕರ್ ನಡುವಿನ ಕೆಲವು ಹೇಳಲಾಗದ ಮಾತುಗಳು ನಡೆಯುತ್ತಾ ಹೋದವು. ಕಾವ್ಯ, ಇಷ್ಟು ರಾತ್ರಿ ಹೊತ್ತಲ್ಲಿ ಎಲ್ಲಿಗೆ ಹೋಗ್ತಾ ಇದ್ರಿ ಎಂದು ನಿಧಾನವಾಗಿ ಕೇಳಿದಳು. ಆಗ ಶಂಕರ್ ಮೌನವಾಗಿ ಒಂದು ದೀರ್ಘವಾದ ಉಸಿರು ತೆಗೆದುಕೊಂಡು, ಭಾವ ತಮ್ಮ ಬೈಕ್ ಖಾಲಿ ನಿಲ್ಲಿಸಿದರೆ ಹಾಳಾಗುತ್ತದೆ ಎಂದು ಹೇಳಿ ತೆಗೆದುಕೊಂಡು ಹೋಗಲು ಹೇಳಿದರು. ಹಾಗಾಗಿ ಅಕ್ಕನ ಮನೆಯಿಂದ ಬೈಕ್ ತೆಗೆದುಕೊಂಡು ಹಿಂದಿರುಗುತ್ತಿದ್ದೆ.
ದಾರಿಯಲ್ಲಿ ಪಂಚರ್ ಆಯ್ತು, ನನ್ನ ಬಳಿ ಇದ್ದ ಹಣ ಕೂಡ ಪೆಟ್ರೋಲ್ ಹಾಕಿಸಿ ಖಾಲಿಯಾಗಿತ್ತು ಎಂದ. ಕಾವ್ಯ ಅವನ ಮಾತನ್ನು ಗಮನವಿಟ್ಟು ಕೇಳಿದಳು ಮತ್ತು ನಿಮ್ಮ ಅಪ್ಪ ಅಮ್ಮ ಎಲ್ಲಿರ್ತಾರೆ ಎಂದಳು. ಶಂಕರ್ನ ಕಣ್ಣುಗಳು ಸ್ವಲ್ಪ ಭಾರವಾದವು. ಮಡಿಕೇರಿಯ ಒಂದು ಹಳ್ಳಿಯಲ್ಲಿದ್ದಾರೆ. ಕಾಡಿನಲ್ಲಿ ಗಿಡಮೂಲಿಕೆಗಳನ್ನು ಮಾರಿ ಜೀವನ ಸಾಗಿಸುತ್ತಾರೆ. ನಾನು ಕೂಡ ಅದೇ ಕೆಲಸ ಮಾಡುತ್ತಿದ್ದೆ. ಆದರೆ ಓದು ಪೂರ್ಣಗೊಳಿಸಿದ ನಂತರ ಬೇರೆ ಏನಾದರೂ ಮಾಡಲು ಹೊರಟಿದ್ದೇನೆ. ಬಹುಶಃ ಏನಾದರೂ ದೊಡ್ಡ, ಏನಾದರೂ ವಿಭಿನ್ನ ಅಥವಾ ದೊಡ್ಡ ಕೆಲಸ. ಕಾವ್ಯ ಇದನ್ನು ಕೇಳಿ ನಕ್ಕಳು. ಶಂಕರ್ ಅವಳ ಕಣ್ಣುಗಳನ್ನು ನೋಡಿದನು ಮತ್ತು ಮತ್ತೆ ನೀವು ಯಾಕೆ ಈ ಮನೆಯಲ್ಲಿ ಒಬ್ಬಂಟಿಯಾಗಿದ್ದೀರಿ ಎಂದು ಕೇಳಿದ. ಕಾವ್ಯಾಳ ಮುಖ ಸ್ವಲ್ಪ ಸಮಯದವರೆಗೆ ಬಿಗಿಯಾಯಿತು. ನಂತರ ಅವಳು ತನ್ನ ಕಣ್ಣುಗಳನ್ನು ಕೆಳಕ್ಕೆ ಇಳಿಸುತ್ತಾ, ಒಂದು ಕಾಲದಲ್ಲಿ ಈ ಮನೆ ನನ್ನ ಅಜ್ಜಿಯದಾಗಿತ್ತು. ಈಗ ಕೇವಲ ಅದೆಲ್ಲಾ ನೆನಪುಗಳಾಗಿದೆ. ಹಿಂದೆ ನನ್ನ ಮದುವೆಯಾಗಿತ್ತು. ಆದರೆ ನಾನು ಯಾರನ್ನು ಮದುವೆಯಾಗಿದ್ದೇನೋ ಅವರು ಕೆಲವು ವರ್ಷಗಳ ನಂತರ ನನ್ನನ್ನು ಬಿಟ್ಟು ಇನ್ನೊಬ್ಬರೊಂದಿಗೆ ಹೊರಟು ಹೋದರು. ಶಂಕರ್ ಇದನ್ನು ಕೇಳಿ ಮೌನವಾದನು. ಕೆಲವು ಕ್ಷಣಗಳ ಮೌನದ ನಂತರ ಕಾವ್ಯ, ಈಗ ಒಂದು ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ಆ ಮಕ್ಕಳ ಮುಗ್ಧ ನಗು ನನ್ನನ್ನು ಬದುಕುವಂತೆ ಮಾಡಿದೆಯೇ ಎಂದಳು. ಅವಳ ಧ್ವನಿಯಲ್ಲಿನ ದೃಢತೆ ಎದ್ದು ಕಾಣುತ್ತಿತ್ತು. ಆದರೆ ಪ್ರತಿ ಮಾತಿನ ಹಿಂದೆ ಅಡಗಿದ್ದ ಒಂಟಿತನವೂ ಇತ್ತು. ಶಂಕರ್, ನೀವು ಬಹಳ ಧೈರ್ಯಶಾಲಿ ಎಂದನು. ಕಾವ್ಯ ಮುಖದಲ್ಲಿ ಮಂದಹಾಸ ಬೀರಿದಳು. ಬೇರೆ ದಾರಿಯಿಲ್ಲದಿದ್ದಾಗ ಬದುಕಲು ಧೈರ್ಯ ಮಾಡಲೇಬೇಕು ಎಂದಳು. ರಾತ್ರಿಯ ಚಳಿ ಮತ್ತು ಮನಸ್ಸಿನ ಮಾತುಗಳು ಎರಡೂ ಒಂದೇ ರೀತಿಯ ಪರಿಣಾಮ ಬೀರುತ್ತಿದ್ದವು. ಮಂಚದ ಒಂದು ಮೂಲೆಯಲ್ಲಿ ಕುಳಿತಿದ್ದ ಶಂಕರ್ ನಿಧಾನವಾಗಿ, ನಿಮಗೆ ಚಳಿ ಆಗುತ್ತಿಲ್ಲವೇ? ಬೇಕಾದರೆ ನೀವು ಈ ಹಾಸಿಗೆಯಲ್ಲಿ ಕುಳಿತುಕೊಳ್ಳಬಹುದು. ನಾನು ದೂರದಲ್ಲಿ ಒಂದು ಕಡೆ ಮಾತ್ರ ಕೂರುತ್ತೇನೆ ಎಂದ. ಕಾವ್ಯ ಮೊದಲಿಗೆ ಏನನ್ನೂ ಹೇಳಲಿಲ್ಲ, ಆದರೆ ಅವಳ ಕೈಗಳು ನಡುಗುತ್ತಿದ್ದವು. ಸ್ವಲ್ಪ ಸಮಯದ ನಂತರ ಅವಳು, ಸರಿ, ಈ ಮಂಜಿನ ಚಳಿಯಿಂದ ತಪ್ಪಿಸಿಕೊಳ್ಳಲು ಕೂರುತ್ತೇನೆ ಎಂದಳು. ಇಬ್ಬರೂ ಒಂದೊಂದು ಮೂಲೆಯಲ್ಲಿ ಕುಳಿತುಕೊಂಡರು. ನಂತರ ಆರಂಭವಾದ ಮಾತುಗಳು ನಿಲ್ಲಲಿಲ್ಲ. ಶಂಕರ್ ಅವಳಿಗೆ ತನ್ನ ತಾಯಿಯ ಮಾತುಗಳು, ತಂದೆಯ ಬದುಕಿನ ಹೋರಾಟ, ಅಕ್ಕನ ಮದುವೆ ಮತ್ತು ತನ್ನ ಬಳಿ ಕೇವಲ 120 ರೂಪಾಯಿ ಮಾತ್ರ ಉಳಿದಿದ್ದ ವಿಷಯ, ಅದನ್ನು ಪೆಟ್ರೋಲ್ಗೆ ಖರ್ಚು ಮಾಡಿದ್ದಾಗಿ ಹೇಳಿದ. ಕಾವ್ಯ ಕೂಡ ತಾನು ಒಬ್ಬಂಟಿಯಾಗಿ ಹೇಗೆ ತನ್ನೊಳಗಿನ ಜಗತ್ತನ್ನು ಸಂಭಾಳಿಸಿಕೊಂಡಿದ್ದಾಳೆಂದು, ಕೆಲವು ಸಂಬಂಧಗಳ ಕೊರತೆ ಈಗ ಅಭ್ಯಾಸವಾಗಿ ಹೋಗಿದೆ ಎಂದು ಹೇಳಿದಳು. ಆ ರಾತ್ರಿ ಆ ಇಬ್ಬರೂ ಅಪರಿಚಿತರು ಒಬ್ಬರಿಗೊಬ್ಬರು ಏನನ್ನೂ ಪಡೆಯಲಿಲ್ಲ, ಆದರೆ ಒಬ್ಬರಿಗೊಬ್ಬರು ಎಲ್ಲವನ್ನೂ ಹೇಳಿಕೊಂಡರು. ಮುಂಜಾನೆಯ ಮೊದಲ ಬೆಳಕು ಕಿಟಕಿಯಿಂದ ಮನೆ ಒಳಗೆ ಬಿದ್ದಾಗ ಕಾವ್ಯ ಎದ್ದು ಶಂಕರ್ಗಾಗಿ ಮತ್ತೆ ಬಿಸಿ ಚಹಾ ಮಾಡಿದಳು. ಶಂಕರ್ ಚಹಾ ತೆಗೆದುಕೊಳ್ಳುತ್ತಾ, ನಾನು ಈಗಲೇ ಹೋಗುತ್ತೇನೆ, ಯಾರಾದರೂ ನೋಡಿದರೆ ನಿಮ್ಮ ಬಗ್ಗೆ ತಪ್ಪು ತಿಳಿಯುತ್ತಾರೆ ಎಂದ. ಕಾವ್ಯ ನಗುತ್ತಾ, ಇಷ್ಟು ಬೆಳಿಗ್ಗೆ ಎಲ್ಲಿಗೆ ಹೋಗುತ್ತೀರಿ? ಪಂಚರ್ ಅಂಗಡಿ ಇನ್ನೂ ತೆರೆದಿರಲ್ಲ ಎಂದಳು. ಶಂಕರ್ ಸ್ವಲ್ಪ ಸಮಯದವರೆಗೆ ಅಲ್ಲೇ ನಿಂತನು. ಅವಳ ಜೊತೆ ಮಾತನಾಡುತ್ತಾ ಅವನಿಗೆ ಸಮಯದ ಅರಿವೇ ಇರಲಿಲ್ಲ. ಸ್ವಲ್ಪ ಸಮಯ ಕಳೆದ ನಂತರ ಅಂಗಡಿಗಳು ತೆರೆಯಲು ಶುರುವಾದವು. ಶಂಕರ್ ಎದ್ದು ಬಾಗಿಲಿನ ಕಡೆಗೆ ನಡೆದ.
ಆದರೆ ಒಂದು ಕ್ಷಣ ನಿಂತು ಹಿಂದೆ ತಿರುಗಿ ಕಾವ್ಯಾಳ ಕಡೆ ನೋಡಿದ. ನೀವು ನನಗೆ ಇನ್ನೊಂದು ಸಹಾಯ ಮಾಡಬಹುದಾ ಎಂದು ಕೇಳಿದ. ಕಾವ್ಯ ಆಶ್ಚರ್ಯದಿಂದ ಹೇಳಿ ಎಂದಳು. ಗಾಡಿ ಪಂಚರ್ ಸರಿ ಮಾಡಲು 100 ರೂಪಾಯಿ ಬೇಕಾಗಿದೆ. ಮತ್ತೆ ಬಂದು ಮರಳಿ ಕೊಡುತ್ತೇನೆ ಎಂದ. ಕಾವ್ಯ ಏನೂ ಹೇಳದೆ ಮುಗುಳ್ನಗುತ್ತಾ ಮೌನವಾಗಿ ಒಳಗೆ ಹೋಗಿ 100 ರೂಪಾಯಿ ತಂದು ಅವನ ಕೈಗೆ ಕೊಟ್ಟಳು. ಇದನ್ನು ಕೇಳಲು ಯಾಕೆ ನಾಚಿಕೊಳ್ಳುತ್ತೀರಿ? ಅವಳ ಧ್ವನಿ ಅತ್ಯಂತ ಮೃದುವಾಗಿತ್ತು. ಶಂಕರ್ ಕೃತಜ್ಞತೆಯಿಂದ ಅವಳ ಕಡೆ ನೋಡಿ, ನಾನು ಖಂಡಿತ ಇಲ್ಲಿಗೆ ಮತ್ತೆ ಬರುತ್ತೇನೆ, ಆದರೆ ಹಿಂದಿರುಗುತ್ತೇನೆ. ಹಣ ನೀಡಲು ಅಲ್ಲ, ನಿಮ್ಮ ಜೊತೆಗೆ ಕಳೆದ ಕ್ಷಣಗಳನ್ನು ನೆನಪಿಸಲು ಎಂದ. ಕಾವ್ಯ ನಕ್ಕಳು, ಆದರೆ ಅವಳ ಕಣ್ಣುಗಳಲ್ಲಿನ ಹೊಳಪು ಬಹಳಷ್ಟು ಹೊಳೆಯುತ್ತಿತ್ತು. 4 ದಿನಗಳ ನಂತರ ಶಂಕರ್ ತನ್ನ ಹಳ್ಳಿಗೆ ಹಿಂದಿರುಗಿದಾಗ ಮನೆಯಲ್ಲಿ ಪ್ರತಿಯೊಬ್ಬರೂ ಅವನ ಚಿಂತೆಯಲ್ಲಿದ್ದರು. ಅವನ ತಾಯಿ ದೀರ್ಘ ನಿಟ್ಟುಸಿರು ಬಿಟ್ಟು, ಮಗನೇ, ಜಗತ್ತಿನಲ್ಲಿ ಎಲ್ಲರೂ ಕೆಟ್ಟವರಲ್ಲ, ಆದರೆ ಎಲ್ಲರನ್ನೂ ಕಣ್ಣು ಮುಚ್ಚಿ ನಂಬಲು ಆಗುವುದಿಲ್ಲ, ಬುದ್ಧಿವಂತಿಕೆಯಿಂದ ಇರು ಎಂದು ಹೇಳಿದಳು. ಶಂಕರ್ ತಲೆಬಾಗಿಸಿದನು. ಆದರೆ ಅವನ ಹೃದಯದಲ್ಲಿ ಒಂದು ವಿಚಿತ್ರ ಚಲನೆಯಿತ್ತು. ಕಾವ್ಯಾಳ ನಗು, ಅವಳ ಮಾತುಗಳು, ಅವಳ ಕಣ್ಣುಗಳ ಶಾಂತವಾದ ಹೊಳಪು ಎಲ್ಲವೂ ಅವನನ್ನು ಮತ್ತೆ ಕರೆಯುತ್ತಿದ್ದವು. ಮರುದಿನ ಸಂಜೆ ಶಂಕರ್ ತನ್ನ ಜೇಬಿನಲ್ಲಿ 100 ರೂಪಾಯಿಗಳನ್ನು ಇಟ್ಟುಕೊಂಡು ಬೈಕ್ನಲ್ಲಿ ಅದೇ ದಾರಿಯಲ್ಲಿ ಹೊರಟ. ಆ ಚಿಕ್ಕ ಮನೆಯ ಬಾಗಿಲ ಸದ್ದು ಮತ್ತೆ ಕೇಳಿಸಿತು. ಯಾರು ಒಳಗೆ? ಅದೇ ಪರಿಚಿತ ಧ್ವನಿ ಕೂಡ ಕೇಳಿಸಿತು. ಶಂಕರ್, ನಾನು. ಆ ರಾತ್ರಿ ಮಳೆಯಲ್ಲಿ ನೆನೆದವನು ಎಂದ. ಬಾಗಿಲು ತೆರೆಯಿತು. ಕಾವ್ಯಾಳ ಅದೇ ನಗು ಅವನ ಎದುರಿಗೆ ಇತ್ತು. ಬನ್ನಿ ಬನ್ನಿ ಎಂದು ಅವಳು ಮೃದುವಾಗಿ ಹೇಳಿದಳು. ಶಂಕರ್ ಜೇಬಿನಿಂದ 100 ರೂಪಾಯಿಯನ್ನು ತೆಗೆದು ಅವಳ ಕೈಗೆ ಕೊಡುತ್ತಾ, ಇದು ನಿಮ್ಮ ಹಣ ಎಂದನು. ಕಾವ್ಯ ಹಣ ತೆಗೆದುಕೊಂಡು ಸ್ವಲ್ಪ ಸಮಯದವರೆಗೆ ಮೌನವಾಗಿ ನೋಡುತ್ತಾ ನಿಂತಳು. ನಂತರ, ಇಷ್ಟು ಬೇಗ ಹಿಂದಿರುಗಿ ಬಂದಿದ್ದೀರಿ? ನಾನು ಮರೆತಿರುತ್ತೀರಾ ಎಂದುಕೊಂಡಿದ್ದೆ ಎಂದಳು. ಶಂಕರ್ ನಗುತ್ತ, ಮರೆತರೆ ನನ್ನನ್ನೇ ನಾನು ಕಳೆದುಕೊಳ್ಳುತ್ತಿದ್ದೆ ಎಂದನು. ಕಾವ್ಯ ಇದಕ್ಕೆ ಏನೂ ಹೇಳಲಿಲ್ಲ, ಆದರೆ ಅವಳ ಕಣ್ಣುಗಳು ಪದಗಳ ಅಗತ್ಯವಿಲ್ಲದ ವಿಷಯಗಳೆಲ್ಲವನ್ನೂ ಹೇಳುತ್ತಿದ್ದವು. ಶಂಕರ್, ನೀವು ಒಪ್ಪಿದರೆ ಇಂದು ರಾತ್ರಿ ಕೂಡ ನಾನು ಇಲ್ಲೇ ಉಳಿದುಕೊಳ್ಳುತ್ತೇನೆ. ಈ ಬಾರಿ ಚಳಿಗಾಗಿ ಅಲ್ಲ, ಸಮಯ ಒಟ್ಟಿಗೆ ಕಳೆಯುವ ಕಾರಣದಿಂದ ಎಂದನು. ಕಾವ್ಯ ಒಂದು ದೀರ್ಘ ನೋಟ ಬೀರಿದಳು ಮತ್ತು ನಂತರ ಸರಿ ಎಂದು ತಲೆಯಾಡಿಸಿದಳು. ಆ ರಾತ್ರಿ ಯಾವುದೇ ಮೋಡ ಗುಡುಗಲಿಲ್ಲ, ಯಾವುದೇ ಮಿಂಚು ಕೂಡ ಮಿಂಚಲಿಲ್ಲ. ಆದರೆ ಎರಡು ಹೃದಯಗಳ ನಡುವೆ ಒಂದು ಸಂಬಂಧ ಬೆಳೆಯಿತು. ಅದರ ಸದ್ದು ಇಡೀ ಮನೆಯ ತುಂಬಾ ಕೇಳಿಸಿತು. ಈಗ ಬಂದು ಹೋಗುವ ಪ್ರಕ್ರಿಯೆ ಒಂದು ದಿನಚರಿಯಾಗಿ ಮಾರ್ಪಟ್ಟಿತು. ಶಂಕರ್ ಯಾವಾಗ ಸಮಯ ಸಿಕ್ಕಿರೂ ಕಾವ್ಯಾಳ ಬಳಿ ಬರುತ್ತಿದ್ದ. ಈಗ ಅವಳು ಮೊದಲಿನ ಒಬ್ಬಂಟಿ ಕಾವ್ಯ ಆಗಿರಲಿಲ್ಲ. ಶಂಕರ್ನ ಜೀವನದಲ್ಲಿ ಅವಳು ಕೇವಲ ಒಬ್ಬ ಸಹಾಯ ಮಾಡಿದ ಮಹಿಳೆಯಾಗಿರಲಿಲ್ಲ, ಒಬ್ಬಳು ಆತ್ಮೀಯ ಸ್ನೇಹಿತೆಯಾಗಿದ್ದಳು. ಅವರಿಬ್ಬರೂ ಒಟ್ಟಿಗೆ ಕುಳಿತು ಚಹಾ ಕುಡಿಯುತ್ತಿದ್ದರು, ಗಂಟೆಗಟ್ಟಲೆ ಮಾತನಾಡುತ್ತಿದ್ದರು.
ಹಳೆಯ ದುಃಖಗಳು, ಅಪೂರ್ಣ ಕನಸುಗಳು ಮತ್ತು ಹೊಸ ಭರವಸೆಗಳ ನಡುವೆ ಒಂದು ಸಂಬಂಧದ ರೂಪವೇ ತಾಳಿತು. ಶಂಕರ್ ಕೆಲವೊಮ್ಮೆ ಹೊಲಗದ್ದೆಗಳ ಬಗ್ಗೆ ಮಾತನಾಡುತ್ತಿದ್ದ, ಕೆಲವೊಮ್ಮೆ ಅವಳ ಶಾಲಾ ಮಕ್ಕಳ ತುಂಟತನದ ಬಗ್ಗೆ ಕೇಳುತ್ತಿದ್ದ. ಸಂಗೀತಾಳ ಮುಖದ ಮೇಲೆ ನಗು ಸಂಪೂರ್ಣವಾಗಿ ಮೂಡಿತ್ತು. ಈಗ ಅವಳ ಮುಖದಲ್ಲಿ ಮಂದಹಾಸವಿತ್ತು. ಈಗ ಅವಳ ಮನೆಯಲ್ಲಿ ದುಃಖವಿರಲಿಲ್ಲ, ಮೌನವಾದ ಸಂತೋಷವಿತ್ತು. ಹೀಗೆಯೇ 4 ತಿಂಗಳು ಕಳೆದು ಹೋದವು. ಶಂಕರ್ ಬಂದು ಹೋಗುವ ವಿಷಯ ಹಳ್ಳಿಯ ಜನರಿಂದ ಮರೆಯಾಗಿರಲಿಲ್ಲ. ಒಂದು ದಿನ ಸ್ವಲ್ಪ ದೂರದಲ್ಲಿದ್ದ ಮನೆಯ ಮಹಿಳೆ ಬೆಳಿಗ್ಗೆ ಸಂಗೀತಾಳ ಮನೆಯಿಂದ ಶಂಕರ್ ಹೊರಗೆ ಬರುವುದನ್ನು ನೋಡಿದಳು. ಹಳ್ಳಿಯಲ್ಲಿ ಇಂಥ ವಿಷಯಗಳು ಗಮನಕ್ಕೆ ಬಂದಾಗ ಸುದ್ದಿ ಮಾಧ್ಯಮಗಳಂತೆ ಪ್ರಸಾರವಾಗಲು ಸಮಯ ತೆಗೆದುಕೊಳ್ಳುವುದಿಲ್ಲ. ಸುದ್ದಿ ವೇಗವಾಗಿ ಹರಡಿತು. ಅಡಿಕೊಳ್ಳುವವರು ಆ ಒಂಟಿ ಹುಡ್ಗಿ ಮನೆಗೆ ಒಬ್ಬ ಹುಡುಗ ಪದೇ ಪದೇ ಬಂದು ಹೋಗುತ್ತಾನೆ, ಅವರ ಮಧ್ಯ ಏನೋ ಇದೆ ಎನ್ನಲಾರಂಭಿಸಿದರು. ಈ ಮಾತು ಶಂಕರ್ನ ಕಿವಿಗೆ ಬಿದ್ದಾಗ ಅವನಿಗೆ ಸಹಿಸಲು ಆಗಲಿಲ್ಲ. ಇದನ್ನು ಕೇಳಿ ತಾನು ಮೌನವಾಗಿದ್ದರೆ ರಾತ್ರಿ ಗುರುತು ಪರಿಚಯ ಇಲ್ಲದ ವ್ಯಕ್ತಿಗೆ ಸಹಾಯ ಮಾಡಿದವಳ ಮೃದು ಮನಸ್ಸು ಈ ಸಮಾಜದ ಮಾತುಗಳಿಂದ ಒಡೆದು ಹೋಗುತ್ತದೆ ಎಂದು ಅವನಿಗೆ ಅನ್ನಿಸಿತು. ಅದೇ ಸಂಜೆ ಶಂಕರ್ ಕಾವ್ಯಾಳನ್ನು ಭೇಟಿಯಾಗಲು ಬಂದ. ಅವನು ಮನಸ್ಸಿನಲ್ಲಿ ದೃಢ ನಿರ್ಧಾರ ಮಾಡಿದ್ದ, ಕಾವ್ಯ, ಈ ಸಮಾಜದ ಮಾತುಗಳನ್ನು ನಿಲ್ಲಿಸಬೇಕು. ಯಾಕೆ ನಾವು ಇಬ್ಬರೂ ಒಬ್ಬರಿಗೊಬ್ಬರು ಒಂದು ದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡು ಮದುವೆಯಾಗಬಾರದು ಎಂದ. ಕಾವ್ಯ ಒಂದು ಕ್ಷಣ ಮೌನವಾದಳು. ಅವಳ ಕಣ್ಣುಗಳು ತುಂಬಿ ಬಂದವು. ಅವಳು, ನನಗೆ ಒಪ್ಪಿಗೆಯಿದೆ. ಆದರೆ ನಿಮ್ಮ ಅಪ್ಪಮ್ಮ ನನ್ನನ್ನು ಒಪ್ಪಿಕೊಳ್ಳುತ್ತಾರಾ? ನಾನು ನಿನಗಿಂತ ದೊಡ್ಡವಳು ಮತ್ತು ನನಗೆ ಈಗಾಗಲೇ ಒಂದು ಮದುವೆಯಾಗಿ ವಿಚ್ಛೇದನವಾಗಿದೆ ಎಂದಳು. ಶಂಕರ್ ಅವಳ ಕೈ ಹಿಡಿದು, ನಾನು ಅವರಿಗೆ ಎಲ್ಲವನ್ನೂ ಎಳೆ ಎಳೆಯಾಗಿ ಬಿಡಿಸಿ ಹೇಳಿದ್ದೇನೆ. ಅವರು ನನಗೆ ಒಂದೇ ಒಂದು ಮಾತು ಹೇಳಿದರು, ನೀನು ಸಂತೋಷವಾಗಿರ್ತೀನಿ ಅಂದ್ರೆ ನಾವು ಬೇಡ ಅನ್ನಲ್ಲ ಎಂದಿದ್ದಾರೆ ಎಂದನು. ಅವಳ ಕಣ್ಣೀರು ಸುರಿಯಲು ಆರಂಭಿಸಿತು. ಆದರೆ ಈ ಬಾರಿ ಅದು ಆನಂದ ಬಾಷ್ಪವಾಗಿತ್ತು, ಅವಳ ಜೀವನಕ್ಕೆ ನೆಮ್ಮದಿಯನ್ನು ತಂದಿತ್ತು. ಕೆಲವು ವಾರಗಳ ನಂತರ ಆ ಹಳ್ಳಿಯ ಬೀದಿಗಳಲ್ಲಿ ಹೂವಿನ ಸುಗಂಧ ಮತ್ತು ಡೋಲಿನ ಮಧುರವಾದ ದನಿ ಕೇಳಿದಾಗ ಜನರಿಗೆ ಮನನವಾಯಿತು. ಅವರ ಮಾತು ಈಗ ಕೇವಲ ವದಂತಿಯಾಗಿರಲಿಲ್ಲ. ಕಾವ್ಯ ಮತ್ತು ಶಂಕರ್ರ ಮದುವೆಯ ಸಿದ್ಧತೆಗಳು ನಡೆಯುತ್ತಿದ್ದವು. ಯಾವುದೇ ಅದ್ದೂರಿಯಾದ ಏರ್ಪಾಟು ಇರಲಿಲ್ಲ, ಯಾವುದೇ ಆಡಂಬರವಿಲ್ಲ. ಆದರೆ ಪ್ರತಿಯೊಂದು ವಿಷಯದಲ್ಲಿ ಒಂದು ಸರಳತೆ ಕೂಡಿತ್ತು. ಅದು ಅವರ ಸಂಬಂಧದ ಆಳವನ್ನು ಪ್ರತಿಬಿಂಬಿಸುತ್ತಿತ್ತು. ಶಂಕರ್ನ ತಂದೆ ತಾಯಿ ಊರಿನಿಂದ ಬಂದಿದ್ದರು. ಅವರ ಕಣ್ಣುಗಳಲ್ಲಿ ಸ್ವಲ್ಪ ಹಿಂಜರಿಕೆ ಕಾಣುತ್ತಿತ್ತು. ಆದರೆ ಅವರು ಸೊಸೆಯ ಕಣ್ಣುಗಳಲ್ಲಿನ ಆತ್ಮೀಯತೆಯನ್ನು ಕಂಡಾಗ, ಸೊಸೆಯ ಮನೆಯ ಪ್ರತಿ ಮೂಲೆಯಲ್ಲಿ ತಮ್ಮ ಮಗನ ಸಂತೋಷವನ್ನು ಅನುಭವಿಸಿದಾಗ ಅವರು ಮುಗುಳ್ನಕ್ಕರು. ಮದುವೆಯ ದಿನ ದೇವಸ್ಥಾನದಲ್ಲಿ ಕುಳಿತು ಇಬ್ಬರೂ ಕೈ ಕೈ ಹಿಡಿದುಕೊಂಡಿದ್ದರು.
ಆ ಕೈಗಳಲ್ಲಿ ಈಗ ಯಾವುದೇ ಸಂಕೋಚವಿರಲಿಲ್ಲ, ಯಾವುದೇ ಭಯವಿರಲಿಲ್ಲ, ಕೇವಲ ಒಂದು ನಂಬಿಕೆ ಇತ್ತು. ಪೂಜಾರಿ ಸಪ್ತಪದಿ ಮಂತ್ರವನ್ನು ಪಠಿಸಿದ ತಕ್ಷಣ ಶಂಕರ್ ಕಣ್ಣುಗಳನ್ನು ಮುಚ್ಚಿಕೊಂಡ. ಅವನಿಗೆ 4 ತಿಂಗಳ ಹಿಂದಿನ ಆ ರಾತ್ರಿ ನೆನಪಾಯಿತು. ಮಳೆಯಲ್ಲಿ ಒಬ್ಬ ಮಹಿಳೆ ತನಗೆ ಕಂಬಳಿ ನೀಡಿದ್ದಳು. ಇಂದು ಅದೇ ಮಹಿಳೆಗೆ ಅವನು ಇಡೀ ಜೀವನದ ನೆರಳನ್ನು ನೀಡಿದ್ದ. ಮದುವೆಯ ನಂತರ ಕೆಲವರು ಈಗಲೂ ಪಿಸುಗುಟ್ಟುತ್ತಿದ್ದರು. ಕೆಲವು ದೃಷ್ಟಿಗಳು ಈಗಲೂ ಪ್ರಶ್ನಿಸುತ್ತಿದ್ದವು. ಆದರೆ ಶಂಕರ್ ಎಲ್ಲರ ಮುಂದೆ ನಿಂತು ಒಂದೇ ಒಂದು ಮಾತು ಹೇಳಿದ: ಮಳೆಯಲ್ಲಿ ನನ್ನನ್ನು ಚಳಿಯಿಂದ ಕಾಪಾಡಿದವಳನ್ನು ನಾನು ಈಗ ಜೀವನ ಪೂರ್ತಿ ಒಂಟಿತನದಿಂದ ಕಾಪಾಡುತ್ತೇನೆ. ಮತ್ತು ನಮ್ಮ ಸಂಬಂಧದ ಬಗ್ಗೆ ಯಾರಿಗಾದರೂ ತೊಂದರೆ ಇದ್ದರೆ, ಆ ತೊಂದರೆ ನಮ್ಮ ಸಂಬಂಧದಲ್ಲಿ ಇದೆಯೇ ಅಥವಾ ನಿಮ್ಮ ಆಲೋಚನೆಯಲ್ಲಿ ಇದೆಯೇ ಎಂದು ಯೋಚಿಸಿ. ಅವನ ಈ ಮಾತುಗಳಿಗೆ ಅಲ್ಲಿ ಸ್ವಲ್ಪ ಸಮಯದವರೆಗೆ ನಿಶಬ್ದವಿತ್ತು ಮತ್ತು ನಂತರ ಚಪ್ಪಾಳೆಯ ಸದ್ದು ಪ್ರತಿಧ್ವನಿಸಿತು. ಶಂಕರ್ ಮತ್ತು ಕಾವ್ಯ ಆ ಚಿಕ್ಕ ಮನೆಯಲ್ಲಿ ಉಳಿದುಕೊಂಡು ಮಕ್ಕಳಿಗೆ ಸಂಜೆ ಟ್ಯೂಷನ್ ಹೇಳುತ್ತಾ ತಮ್ಮ ಜೀವನದ ಮುಂದಿನ ಹೊಸ ಅಧ್ಯಾಯವನ್ನು ಪ್ರಾರಂಭಿಸಿದರು. ಕಾಲ ಕಳೆದಂತೆ ಕೆಲವು ವರ್ಷಗಳ ನಂತರ ಕಾವ್ಯ ಅವಳಿ ಮಕ್ಕಳಿಗೆ ಜನ್ಮ ನೀಡಿದಳು. ಅವರ ಅಪೂರ್ಣ ಜೀವನವನ್ನು ಸಂಪೂರ್ಣವಾಗಿ ತುಂಬಲು ಬಂದ ಅವಳಿ ಮಕ್ಕಳು ಮನೆಯ ತುಂಬ ಆಟವಾಡುವುದು. ಇಂದು ಶಂಕರ್ ಮತ್ತು ಕಾವ್ಯ ಶಾಂತವಾಗಿ, ಸರಳ ಮತ್ತು ಆತ್ಮಗೌರವದಿಂದ ಕೂಡಿದ ಜೀವನವನ್ನು ನಡೆಸುತ್ತಿದ್ದಾರೆ. ಕೇವಲ ತಮ್ಮ ಕುಟುಂಬವನ್ನು ಮಾತ್ರವಲ್ಲದೆ ತಮ್ಮ ಅಸ್ತಿತ್ವವನ್ನು ಒಟ್ಟಾಗಿ ಕಟ್ಟಿದ ಪೋಷಕರಾಗಿ. ಈಗ ಶಂಕರ್ ತನ್ನ ಮುದ್ದಾದ ಮಕ್ಕಳು ಶಾಲೆಗೆ ಹೋಗುವುದನ್ನು ನೋಡಿದಾಗ ಅಥವಾ ಕಾವ್ಯ ಮಕ್ಕಳ ಪುಸ್ತಕಗಳಲ್ಲಿ ಭವಿಷ್ಯವನ್ನು ಕಟ್ಟುವಾಗ ಇಬ್ಬರ ಕಣ್ಣುಗಳಲ್ಲೂ ಒಂದೇ ರೀತಿಯ ನೆಮ್ಮದಿ ಕಾಣಿಸುತ್ತದೆ. ಆ ರಾತ್ರಿ ಬಾಗಿಲು ತೆರೆಯದಿದ್ದರೆ ಬಹುಶಃ ಜೀವನದ ಎಲ್ಲ ಕಿಟಕಿಗಳು ಶಾಶ್ವತವಾಗಿ ಮುಚ್ಚಿಹೋಗುತ್ತಿದ್ದವು. ಒಂದು ಅಪರಿಚಿತನಿಗೆ ಸಹಾಯ ಮಾಡುವುದರಿಂದ ಪ್ರಾರಂಭವಾದ ಕತೆ ಇಂದು ಒಂದು ಕುಟುಂಬಕ್ಕೆ ಸಂತೋಷವಾಗಿ ಮಾರ್ಪಟ್ಟಿತ್ತು. ಈ ಕತೆ ಕೇವಲ ಒಂದು ಸಂಬಂಧವಲ್ಲ, ಒಂದು ಆಲೋಚನೆ. ಮನುಷ್ಯನ ಮೌಲ್ಯ, ವಯಸ್ಸು, ಪರಿಸ್ಥಿತಿಯನ್ನು ಸಮಾಜದಿಂದ ನಿರ್ಧರಿಸಲಾಗುವುದಿಲ್ಲ ಎಂದು ಕಲಿಸುವ ಒಂದು ಆಲೋಚನೆ. ಅದು ಕರುಣೆ, ತಿಳುವಳಿಕೆ ಮತ್ತು ಮಾನವೀಯತೆಯಿಂದ ನಿರ್ಧರಿಸಲ್ಪಡುತ್ತದೆ. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಏನು? ನಿಮ್ಮ ಜೀವನದಲ್ಲಿಯೂ ಎಂದಾದರೂ ಒಬ್ಬ ಅಪರಿಚಿತ ವ್ಯಕ್ತಿ ನಿಮ್ಮ ಬಾಗಿಲು ತಟ್ಟಿದರೆ ನೀವು ಆ ಬಾಗಿಲನ್ನು ತೆರೆಯುವ ಧೈರ್ಯ ಮಾಡುತ್ತೀರಾ? ನಿಮ್ಮ ಜೀವನದಲ್ಲಿಯೂ ಎಂದಾದರೂ ಅಂತಹ ಒಂದು ಸಂದರ್ಭ ಬಂದರೆ ನೀವು ಏನು ಮಾಡುತ್ತೀರಿ? ಕಾವ್ಯ ಮಾಡಿದಂತೆಯೇ ನೀವು ಕೂಡ ಮಾಡುತ್ತೀರಾ? ಅವರ ನಿರ್ಧಾರ ಮಾನವೀಯತೆ ಮತ್ತು ನಂಬಿಕೆಗೆ ಒಂದು ಉದಾಹರಣೆಯಾಗಿತ್ತ.
ಅಥವಾ ಇಂದಿನ ದಿನಗಳಲ್ಲಿ ಇದನ್ನು ಒಂದು ಅಪಾಯಕಾರಿ ಹೆಜ್ಜೆ ಎಂದು ಪರಿಗಣಿಸಲಾಗುವುದೇ? ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕೆಳಗೆ ಕಾಮೆಂಟ್ಗಳಲ್ಲಿ ಬರೆಯಿರಿ. ಮತ್ತು ನಿಮಗೆ ಈ ಕತೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹಂಚಿಕೊಳ್ಳಿ ಮತ್ತು ನಮ್ಮ ಗೀತಾ ಕಥೆಗಳು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಇದರಿಂದ ನಾನು ನಿಮಗಾಗಿ ಇದೇ ರೀತಿಯ ನಿಜವಾದ ಪಾಠಗಳನ್ನು ನೀಡುವ ಮತ್ತು ಹೃದಯವನ್ನು ಸ್ಪರ್ಶಿಸುವ ಹೆಚ್ಚು ಕತೆಗಳನ್ನು ಬರೆಯುತ್ತಲೇ ಇರುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.